ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಆಹಾ, ಮುದುಕ ಕೇಳು.
ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಇವ ಬಂದ ನಮ್ಮನ್ನು ಕರಿತಾನ, ನನ್ನ ಕಡೆ ಇವನ
ಇವ ಬಂದ ನಮ್ಮನ ಕರಿತಾನೆ, ನನ್ನ ಕಡೆ ಇವನ ಕೆಲಸೇನಾಯ್.
ಇವ ಬಂದ ನಮ್ಮನ್ನು ಕರಿತಾನ, ನನ್ನ ಕಡೆ ಇವನ
ಇವ ಬಂದ ನಮ್ಮನ ಕರಿತಾನೆ, ನನ್ನ ಕಡೆ ಇವನ ಕೆಲಸೇನಾಯ್.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಹೆಂಗ್ಸರ್ ಹಿಂಬಾಲೆ ಹೆಂಗ್ಸರ್ ಹೋಗಬೇಕು, ಗಂಡ್ಸರ್ ಹಿಂಬಾಲೆ ಗಂಡ್ಸರ್ ಹೋಗಬೇಕು.
ಹೆಂಗ್ಸರ್ ಹಿಂಬಾಲ ಹೆಂಗ್ಸರ್ ಹೋಗಬೇಕು, ಗಂಡ್ಸರ್ ಹಿಂಬಾಲ ಗಂಡ್ಸರ್ ಹೋಗಬೇಕು.
ಹೆಂಗ್ಸರ್ ಹಿಂಬಾಲೆ ಹೆಂಗ್ಸರ್ ಹೋಗಬೇಕು, ಗಂಡ್ಸರ್ ಹಿಂಬಾಲೆ ಗಂಡ್ಸರ್ ಹೋಗಬೇಕು.
ಹೆಂಗ್ಸರ್ ಹಿಂಬಾಲ ಹೆಂಗ್ಸರ್ ಹೋಗಬೇಕು, ಗಂಡ್ಸರ್ ಹಿಂಬಾಲ ಗಂಡ್ಸರ್ ಹೋಗಬೇಕು.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಟೋಪಿ ಹಾರಿಸಿದ್ ನೋಡ್ದ.
ಆ ಮುದುಕ, ನೀನು ಎಟ್ಟ ದಗದ ಮಾಡ್ತಿ ಎಷ್ಟಿಲ್ಲ ಅನ್ನೋದೆಲ್ಲ ನನಗೆ ಗೊತ್ತಾತ.
ಹಾ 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 ಹಾ
ಅದಕ್ಕ ನಿನಗ ಪಳಾರ್ ಕೊಡ್ತಾನ, ಪಳಾರ್ ತಿನ್ಕೋತ ಮನೆ ಕಡೆ ಹೋಗಿಬಿಡ್ ನೀನ್ ಮುಂದ.
ಹಾ ಹಾ ಇರುವತ್ತಾರವ, ಯಾಕಂದ್ರ ನಿಂದು ಮನಸ್ಸಿಲ್ಲ ಅಂದ್ ಬಳಕ ನನಗ್ ಮಾಡಾಕಾರ ಏನ್ ಬರ್ತೈತಿ?
ಏಯ್ ಕುಡಿಯವಟ.
ಹಾ. ಅಯ್ಯವ್ವಾ,
ಏ ಮುದುಕ ಮುದುಕ ಮುದುಕ,
ಏನ್ ಹೇಳಿ ಮುದುಕಿ?
ಅಲ್ಲ ಏನಾತೋ ನಿನಗ?
ಆ ಏ ಸದ್ಯ ಇಲ್ಲ, ನಾ ಹೇಳಿದ್ ಕೇಳ ನೀನ.
ನಾ ಎಟ್ ಹೇಳಿ ನಿನಗ ಹೋಗ್ಬೇಡ ಅಂತ. ಆ ಏನಾತ ಈಗ?
ನಾಲ್ಕು ಚೀಲ ಸಿಮೆಂಟ್ ತೊಂಬ, ನಾಲ್ಕು ಚೀಲ ಕಡಿ ತೊಂಬ, ನಾಲ್ಕು ಚೀಲ ಉಸುಕ್ ತೊಂಬ, ತಂದದ್ನೆಲ್ಲ ಇಲ್ಲಿ ಕಲಸ, ಹಿಂದೆ ತೆಗ್ದು ಬಿದ್ದೈತೆ ಅದನ್ನ ಸವಾರ ಮಾಡಿಬಿಡೋದು.
ಹಾ, ಮುಂದ ತಂದ. ಹಾ, ಅಲ್ಲೋ ಮುದುಕ, ಹಿಂದ ಬಡ್ದಾಳು ಮುಂದ ಜಗ್ಗ ಬಿದ್ದೈತಿ.
ಯಾಕ? ಹಾ,
ಹಿಂದ ನೋಡ್ತಿ
ಅದಕ್ಕ ಏನ್ ನೋಡ್ದ ಅದನ್ನ ಪ್ಯಾಕ್ ಮಾಡಿಬಿಡೋದು ನೀವು.
ಮಾಡ್ಲಿ, ಎಲ್ಲ ಹಾಕಿ ಬ್ಯಾಕ್ ಮಾಡಿಬಿಡ್ಲಿ.
ಹಾ ಸವ್ ಹಾ ಪ್ಯಾಕ್ ಮಾಡಿಸ್. ಹಾ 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 ನೋಡಿ ಈಕಿ ಕೈ ಎಷ್ಟು ಚಂದ ಹತ್ತಾವು ಮೆತ್ತಾನ ಹೋಳಿಗೆ. ಏ ಮುದುಕಿ, ನೀ ಹೋಗಾಕಿ ಹೋದ್ರ ಹೋಗುವಲ್ಯಾಕ ನನಗೊಂದು ಏ ಮೂರು ಸಾಮಾನು ತಂದು ಕೊಡ್ಲ.
ಹಾ ಹಾ, ನಾ ಹೋಗಿಲ್ಲ ಮುದುಕ. ಹಾ ಹಾ, ಏನವ?
ಏ ನನ್ನ ಸಾಮಾನು ನಿನ್ ಗೊತ್ತಿಲ್ಲನ?
ಯಾವ ಸಾಮಾನ ಮುದುಕ? ಏ ಬಡಗಿ ತಗೋಬೇಡ, ಅಂಜಿಕೆ ಬರ್ತೈತೆ ನನಗ.
ಹಾ ನೋಡ್ದ, ನಾ ನಾ ಹೇಳು ಮಟ್ಟ ಅಟ್ಟೆ ಕೇಳ.
ಆ ಏನ?
ನೋಡ್ದ ಇಲ್ಲೇ ಐತಿ ನೋಡ್ದ, ಇಲ್ಲೇ ಹಿಚ್ಕೋದು, ಇಲ್ಲಿ ಇಲ್ಲಿ ಹಿಚ್ಕಿದ್ರೆ ಚಟ್ಟ ಹೇಳ್ತೈತೆ ಅದ.
ಹಾ ಹಾ
ಈ ಟಗಲ್ ಅಂತ ತೊಗೊಂಬಾರ.
ಹಾ, ಏ ಯಪ್ಪ ತಮ್ಮ, ನಾ ಮುದುಕ್ ಹೇಳ್ತೈತಿ, ಮತ್ತ ಹಿಚ್ಕೋದತ್ತ ಮತ್ತ ಚಟ್ನಿ ಹೇಳ್ತೈತಿ ಅತ್ತ, ಇಟ್ಟಾಗಲ್ಲ ಆಕೈತಿ.
ಹಾ ಹೇಳ. ಹಾ,
ಏನು ಅಯ್ಯಪ್ಪ ಅದ ಆಗ್ಲಿಲ್ಲ ನನ್ನ ಮಗನ.
ನಿಂಗ್ ಗುರ್ತಾಗಿಲ್ಲ. ಅದೆಲ್ಲ ಛತ್ರಿಗೆ
ಓ ಅಯ್ಯವ್ವ, ಹ್ಞೂ ಹೌದು ನೋಡಯ್ಯಪ್ಪ, ಚತ್ತರಿಗೆ.
ಅವ ಬಗ್ಗಿಂದ ನೋಡ್ತಾನ, ಬಾಳ ಹಗನ್ಯಾ ಸುಳಿ ಮಗ ಅವ.
ಹಾ ಹಾ, ಅದಾನಲ್ಲ.
ಏ ಜಗದ ಹಗನ್ಯಾ ಸುಳಿ ಮಗ ಅವ.
ಹಾ ತರ್ತ ಬಂದಾನ ಯಪ್ಪ, ಇವನ್ ಕೈಯಾಗ ಸಿಕ್ಕ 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 ಬಾಳ ನಾಶ ಮಾಡಿದಾನ.
ನಿನ್ನ ಕಾಡ್ಕೊತ ಬಂದವ. ಬಾಳ ಹಗನ್ಯಾ. ಮತ್ತೆ ಯವ್ವ ನೀ ಎಲ್ಲಿ ಯವ್ವ ನೀ ಎಲ್ಲಿ ಒಂದು ಜನ್ಮ ಮಾಡಿದಿ.
ಇಂದ ಮಾತ್ ಯಾರು ಮಾಡ್ತಾರ ಕೆಲ.
ಏ ನಾನಂತ ಕೇಳ್ರೆ ಯಾರು
ಆ ಹರ್ಯಾಕ ಒಮ್ಮೆ ಸೋಡ್ಪತ್ರ ತಗೋತಿಳ, ಚೇಂಜ್ ಕಮ್ಮಿ ತಗೋತಾಳ ಆಕಿ.
ಹಾ ಏ ಮುದುಕ, ಚತ್ತರಿಗೆ ಏನ?
ಹಾ ಹ್ಞೂ
ಹಾ ತರ್ತನ್ಲ ಮುದುಕ.
ಮತ್ತೊಂದೈತೆ.
ಮತ್ತೇನ?
ಆ ಇಲ್ಲಿ ನೋಡ್ದ, ಇಲ್ಲಿ ನೋಡ್ದ, ಹಿಂಗ್ ಹಾಕುದ, ಹಿಂಗ್
ಯಾವ್ದ?
ಈ ನೈಟ್ ಮ್ಯಾಗ ಒಯ್ತೇನೆ ಅಂತ ನನಗ.
ಏ ಮುದುಕ, ಹಂಗಂದ್ರ ಏನು ಮುದುಕ?
ಹಾ,
ಹೆಂಗಂದ್ರ ಏನ?
ಹಿಂಗ ಹಾಕೋದ, ಹಿಂಗ ತುರ್ಕೋದ.
ಏ ಯಪ್ಪ ತಮ್ಮ, ನಾ ಮುದುಕದತಿ ಏನೋ ಹಿಂಗ ಹಾಕೋದತ್ತ ಹಿಂಗ್ ತುರ್ಕೋದತ್ತಪ್ಪ.
ಹಾ ಹೇಳ. ಹಾ ಅದ ಅವಾಗಿಂದ ತಿಂಡಿ ಹಚ್ಚಿದಾನ.
ಹೌನಾ ಯಪ್ಪ? ಏನಂತ
ಅದ್ ನಿಮಗೂ ಗೊತ್ತಾಗಿಲ್ಲ ಅದ.
Hello hello hello.
ಆಗ್ಲಿಲ್ಲ.
ಅದ ಲಂಗೋಟಿ ತೊಗೊಂಬಂತಾವ.
ಕೈ ಕೈಪ.
ಬೇಕು.
ಕೈಪ ಯಾಕೇನ ಕುಸ್ತಿ ಗಿಸ್ತಿ ಹಿಡ್ಯಾಕ ಹೋಕೇನ?
ಹಾ, ಹಾಗೇನಲ್ಲ, ನೀನ ಹದಿನೈದು ದಿವ್ಸ ಗಂಟ್ಲೆ ಹೋಗಾಕೆ, ನಾನು ಹದಿನೈದು ದಿವ್ಸ ಗಂಟ್ಲೆ ಮನ್ಯಾಗಿರಾವ.
ಹಾ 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 ಇರಾಮ
ನಾ ರಾತ್ರಿ ಕೈಪ ಹಾಕೊಂಡ್ ಮಲ್ಕೊನಿ ಅಂದ್ರೆ ಕಣ್ತುಂಬ ನಿದ್ದೆ ಹತ್ತೈತಿ.
ಹತ್ತೈತೆ.
ಒಂದೆಳೆ ಕೈಪ ತೆಗೆದು ನಾ ಮಲ್ಕೊನಿ ಅಂದ್ರೆ ಒಂದ್ ಗಂಟೆಗೆ ನನ್ನ ಗದ್ದಲ ಹೂಡಿಸ್ತೈತಿ ಅದು.
ಹಾ ಹಾ
ಅದಕ್ಕೆ ನಂಗೆ ನಿದ್ದೆ ಹತ್ತೋದಿಲ್ಲ ಅಂತ ಹೇಳಿ ಆ ಕೈಪ ಹಾಕೊಂಡ್ ನಾ ರಾತ್ರಿ ಮಲಗಾವ.
ಹಾ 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 ಹಾ
ಹರ್ಯಾಳ ಬೀಚಿ ಬೂಟು ತೂಕ ಹಾಕಾವ, ಅದಕ್ಕೂ ಗಾಳಿ ಬಡಿಬೇಕು, ನನಗೂ ಗಾಳಿ ಬಡಿಬೇಕು.
ಹೌದೇನ?
ಅಂದ್ರ ಅಯ್ಯ ಮೊನ್ನೆ ಸಹಜಾನ ಸಹಜವಾಗಿ ಬೆಳಗಾವ್ ಕಡೆ ಮುದುಗಾಕ್ ಹೋಗಿನ ತಿರ್ಗಾಡ್ಬೇಕು.
ಆ ಏನಾತು? ಹಾ ಹಾ ತಿರುಗಾಡ್ಕೋತ
ಮುದುಕ ಏನ್ ಮಾಡಿದ್ ಹೋಯ್ತಾನ, ಎರಡು ಲಂಗೋಟಿ ತಗದ ಒಗದ ನಲಿಗೆಣಿ ಮೇಲೆ ಹಾಕಿಟ್ಟ.
ಏನ್ ಮಾಡಿದ್ದ? ಹಾ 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 ಹಾಕಿದ.
ಏನ್ ಮಾಡ್ಬೇಕಂದು ಕೆಟ್ಟ ನಾಯಿ ಹುಟ್ಟದ.
ಹಾ ಹಾ ಹೌದೇನ? ಏ ಮುದುಕ, ಅವ್ ನಂಗೋಟಿಲ್ಲ.
ಹಾ ಹ್ಞೂ, ಲಂಗೋಟಿ ತೊಂಬ.
ಹಾ ತರ್ತನ್ಲ ತರ್ತನ್.
ಹಾ, ಮತ್ತೊಂದು ಐತಿ, ಹಿಂಗ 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 ಕೈ ಹಾಕುದ ಪಟ್ನ ಆಗಲಾಗ್ತೈತಿ.
ಮತ್ತೇನು? ಹಾ ಹಾ ಓ
ಮತ್ ಕೈ ತೆಗೆದ್ಗಳಿಗೆ ಮುಚ್ಕೊಂಡ್ ಬಿಡ್ತೈತಿ, ಅದನ್ನ ತಂದ್ಕೊಡ್ ಸಾಕು.
ಏ ಯಪ್ಪ ತಮ್ಮ, ಹಿಂಗ್ ಕೈ ಹಾಕಾನ ಅಗಲಾಕೈತತ್ತ, ಮತ್ತ ಕೈ ತೆಗೆನ ಎಲ್ಲ ಹಿಂಗ ಆಕೈತಪ್ಪ.
ಏನ್ ಬೇಕಾಯ್ತು ಅವಾಗ? ಹಾ ಹಾ
ಏನದ ಆಗ್ವಾತೋ ನನ್ ಮಗನ?
ನಿಮ್ಗೆ ಗುರ್ತಾಗಿಲ್ಲ. ಅವಂದ ಮನಿ ಕಳ್ಕೊಂಡೈತಿ
ಏನದ?
ತಂಬಾಕ್ ಚೀಲ ಕುತ್ತಿನೇದ.
ತಂಬಾಕ್ ಚೀಲ
ಓ ತಂಬಾಕ್ ಚೀಲ.
ಬೆಳಗಾಕ್ ಹೋಗಿದ್ದ, ಬೆಳಗಾಕ್ ಹೋಗಿ ಬರೋ ಮುಂದ ಕುತ್ತಿನಿ ತಂಬಾಕ್ ಚೀಲ ಹೊಟ್ಕೊಂಬಂದಿದ್ದ.
ಹಾ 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 ಹೌದೇನ?
ಮನಿ ಏನಾತ್ ಹೋಯ್ತ, ಆ ಕಟ್ಟಿ ಮೇಲೆ ಕೂತ ತಂಬಾಕ್ ತಿನ್ನಾತಿದ್ದ.
ಹಾ ಹಾ ಬಿಟ್ಟು ಬಂದಾನ.
ನಾಯಲ್ಲ ಇವನು ವಾಟ ಹಿಡ್ದ ನಾಯಿ ಬೆನ್ನು ಹಿಡ್ದ ಆ ತಂಬಾಕ್ ಚೀಲ ಅಲ್ಲೇ ಮರ್ತು ಓಡಿ
ಹ್ಮ್ ಹೌದು.
ಆತು.
ಬಂದ.
ಏ ಮುದುಕ, ತಂಬಾಕ್ ಚೀಲ ಏನ?
ಹಾ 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 ಹೋಗಾಕೆ ಒಂದು ಪಾ ಕೊಟ್ಟು ಹೋಗ ನನಗ.
ಆ ತರ್ತನ್ಲ ಅದ್ನು. ಹೋಗ್ತೀನಿಲ್ಲ ಮುದುಕ. ಏ ಪಾ
ಒಂದು ಪಾ ಅಂದ್ರ ಒಂದು ಪಾ ಕೊಟ್ಟೆ ಅಂದ್ರೆ ಹದಿನೈದು ದಿವಸ ಸಮಾಧಾನ ಇರ್ತೇನೆ ನಾನು.
ಹೌದೇನ?
ಏ ಏ ನಿಂಗೆ ನಿಂಗೆ ಬೇಕಾಯ್ತು ಅಂದಲ್ಲ ಅದು ನಮ್ ಕುಡ್ಲಿಕ್ಕೆ ಕುಡ್ದಪ್ಪ.
ಏ ಏ ನಿನ್ನ ಪಾ ಅಲ್ಲಿ ಹೋಗೋ. ಏ ಬೇಡ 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 ನಡೆ.
ಆ ಮುದುಕ ಹೇಳ್ತಾರ ಕೇಳ. ಆಯ್ ಆಯ್ ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ,
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ,
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಎಂದಿಗೆ ನಾನು ನಿನ್ನನ್ನ ಬಿಟ್ಟು, ಎಂದಿಗೆ ನಾನು ನಿನ್ನನ್ನ ಬಿಟ್ಟು ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಚಂದ ಮಾಮ ಚಕುಲಿ ಮಾಮ ನೋಡಿ ನಗುತ್ತಿರುವ,
ಚಂದಲಿ ಮಾ ಚಕಲಿ ಮಾಮ ನಿನ್ನನ ನೋಡಿ ನಗತಿರುವ,
ಚಂದ ಮಾಮ ಚಕ್ಕುಲಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ.
ಚಂದ ಮಾಮ ಚಕುಲಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ.
ಚಂದಲಿ ಮಾಮ ಚಕೋಲಿ ಮಾಮ ನಿನ್ನನ ನೋಡಿ ನಗತಿರುವ.
ಚಂದ ಮಾಮ ಚಕ್ಕುಲಿ ಮಾಮ ನನ್ನನ್ನು ನೋಡಿ ನಗುತ್ತಿರುವ.
ಕೋಪಗಲೆಟ್ಟು ಹಿಗ್ಗಿಗೆಲೆಟ್ಟು, ಕೋಪಗಲೆಟ್ಟು ಹಿಗ್ಗಿಗೆಲೆಟ್ಟು ಎನಿಸಿ
ಕೋಪವೆಷ್ಟು ಚಿಕ್ಕಿಗಳೆಷ್ಟು, ಕೋಪವೆಷ್ಟು ಚಿಕ್ಕಿಗಳೆಷ್ಟು, ಹೇಳು ಬಾಮ
ಮುದುಕ.
ಎಲ್ಲಿ ಹೋಗಲ್ಲ ಮಾಮ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಮದುವೆಯ ಬೇಕ ಗಂಡನ ಬೇಕ ಪುಟಾಣಿ ಮಕ್ಕಳ ಇರಬೇಕು.
ಮಡದಿಯ ಬೇಕು, ಗಂಡನು ಬೇಕು, ಪುಟಾಣಿ ಮಕ್ಕಳು ಇರಬೇಕು.
ಮದುವೆಯ ಬೇಕ ಗಂಡನ ಬೇಕ ಪುಟಾಣಿ ಮಕ್ಕಳ ಇರಬೇಕು.
ಮಡದಿಯ ಬೇಕು, ಗಂಡನು ಬೇಕು, ಪುಟಾಣಿ ಮಕ್ಕಳು ಇರಬೇಕು.
ತೊಟ್ಟಿಲ ಒಂದು ಮಡಿಯಲ್ಲಿ ಒಂದು, ತೊಟ್ಟಿಲ ಒಂದು ಮಡಿಯಲ್ಲಿ ಒಂದು, ಎಸಿ ಹೇಳಿ ಬಾ ಮುದಕ, ಎನಿಸಿ ಹೇಳಿ ಬಾ ಮುದಕ.
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಎಂದಿಗೆ ನಾನು ನಿನ್ನನ್ನ ಬಿಟ್ಟು, ಎಂದಿಗೆ ನಾನು ನಿನ್ನನ್ನ ಬಿಟ್ಟು ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ, ಎಲ್ಲಿ ಹೋಗಲ್ಲ ಮುದುಕ, ಎಲ್ಲಿ ಹೋಗಲ್ಲ.
ಮುದುಕ
ಹಾ ಹಾ ಹೋಗಿ ಬರ್ತಿಲ್ಲ.
ಮುದುಕ ಹೋಗಿ ಬರ್ತಾನ? ಹಾ, ಹೋಗಿ ಬರ್ತಾನು.
ಹೋದ್ರು ಒಂದೊಂದು ಪಾಪ್ ಬಿಟ್ಟೋಗ ನೀ ಒಂದ.
ಏ.